ಸಿಡಿಲಬ್ಬರದ ಸಿಡಿಲಮರಿ ಖ್ಯಾತಿಯ ಎಬಿಡಿ ವಿಲಿಯರ್ಸ್ ಏಕದಿನ ಕ್ರಿಕೆಟ್ನ ಟಾಪ್-10 ಬ್ಯಾಟರ್ಗಳನ್ನ ಹೆಸರಿಸಿದ್ದಾರೆ. ಇಂಗ್ಲೆಂಡ್ ಕ್ರಿಕೆಟಿಗರಾದ ಅದಿಲ್ ರಶೀದ್ ಹಾಗೂ ಮೋಯಿನ್ ಖಾನ್ ನಡೆಸಿಕೊಡುವ ಬಿಯರ್ಡ್ ಬಿಫೋರ್ ವಿಕೆಟ್ ಪಾಡ್ಕಾಸ್ಟ್ನಲ್ಲಿ ಕಾಣಿಸಿಕೊಂಡ ಎಬಿಡಿಗೆ ವಿಶ್ವದ ಅಗ್ರ 10 ಏಕದಿನ ಬ್ಯಾಟರ್ಗಳ ಹೆಸರಿಸುವಂತೆ ಕೇಳಿಕೊಳ್ಳಲಾಗಿತ್ತು. ಈ ಪ್ರಶ್ನೆಗೆ ಉತ್ತರ ನೀಡಿದ ಎಬಿಡಿ ವಿಲಿಯರ್ಸ್ ವಿರಾಟ್ ಕೊಹ್ಲಿಯನ್ನ ಏಕದಿನ ಕ್ರಿಕೆಟ್ನ ಸರ್ವಶ್ರೇಷ್ಠ ಬ್ಯಾಟರ್ ಅಂತ ಬಣ್ಣಿಸಿದ್ರು. ಇನ್ನು ಎರಡನೇ ಸ್ಥಾನವನ್ನ ಖುದ್ದು ಎಬಿಡಿ ವಿಲಿಯರ್ಸ್ ಪಡೆದುಕೊಂಡ್ರು. ಹಾಗೆಯೇ ಮೂರನೇ ಬೆಸ್ಟ್ ಬ್ಯಾಟರ್ ಆಗಿ ಎಬಿಡಿ ಆಯ್ಕೆ ಮಾಡಿಕೊಂಡಿದ್ದು ಆಸ್ಟ್ರೇಲಿಯಾ ಮಾಜಿ ನಾಯಕ ರಿಕಿ ಪಾಂಟಿಂಗ್ ಅವರನ್ನ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಕ್ರಿಕೆಟ್ ದೇವರು ಖ್ಯಾತಿಯ ಮಾಸ್ಟರ್ ಬ್ಲಾಸ್ಟರ್ sachintendulkar ಅವರನ್ನ ಹೆಸರಿಸಿದ್ದಾರೆ. ಐದನೇ ಸ್ಥಾನದಲ್ಲಿ ಸೌತ್ ಆಫ್ರಿಕಾ ತಂಡದ ಮಾಜಿ ನಾಯಕ ಹಶೀಂ ಆಮ್ಲಾ ಅವರನ್ನ ಆಯ್ಕೆ ಮಾಡಲಾಗಿದೆ. ಹಾಗೆಯೇ ಆರನೇ ಸ್ಥಾನವನ್ನ ಭಾರತ ಏಕದಿನ ತಂಡದ ನಾಯಕ rohith sharma ಅವರಿಗೆ ನೀಡಿದ್ದಾರೆ. ಇನ್ನು ಟಾಪ್-10 ಏಕದಿನ ಬ್ಯಾಟರ್ಗಳ ಪಟ್ಟಿಯಲ್ಲಿ ಏಳನೇ ಸ್ಥಾನ ಪಡೆದಿರೋದು ಟೀಂ ಇಂಡಿಯಾದ ಯಶಸ್ವಿ ನಾಯಕರಾದ ನಾಯಕ mahedra sing dhoni. ಹಾಗೆ ಎಂಟನೇ ಸ್ಥಾನಕ್ಕೆ ಶ್ರೀಲಂಕಾದ ಮಾಜಿ ವಿಕೆಟ್ ಕೀಪರ್ ಹಾಗೂ ಬ್ಯಾಟರ್ ಕುಮಾರ್ ಸಂಗಕ್ಕರ್ ಅವರನ್ನ ಹೆಸರಿಸಿದ್ದಾರೆ. ಒಂಬತ್ತನೇ ಸ್ಥಾನದಲ್ಲಿ ಪಾಕಿಸ್ತಾನದ ಬಾಬರ್ ಅಜಮ್ ಅವರನ್ನ ಆಯ್ಕೆ ಮಾಡಿ ಎಬಿಡಿ ವಿಲಿಯರ್ಸ್ ಅಚ್ಚರಿ ಮೂಡಿಸಿದ್ದಾರೆ. ಇನ್ನು ಟಾಪ್-10 ಪಟ್ಟಿಯ ಕೊನೆ ಸ್ಥಾನ ಪಡೆದಿರೋದು ಆಸ್ಟ್ರೇಲಿಯಾದ ಡೇವಿಡ್ ವಾರ್ನರ್ ಅವರನ್ನ. ಅದರಂತೆ ಎಬಿಡಿ ಹೆಸರಿಸಿರುವ ಟಾಪ್-10 ಏಕದಿನ ಬ್ಯಾಟರ್ಗಳ ಪಟ್ಟಿ. ಇನ್ನು ಎಬಿಡಿ ವಿಲಿಯರ್ಸ್ ಹೆಸರಿಸಿರುವ ಟಾಪ್-10 ಒನ್ ಡೇ ಇಂಟರ್ನ್ಯಾಷನಲ್ ಬ್ಯಾಟರ್ಗಳ ಪಟ್ಟಿಯಲ್ಲಿ ಭಾರತದ ನಾಲ್ವರು ಬ್ಯಾಟ್ಸ್ಮನ್ಗಳು ಕಾಣಿಸಿಕೊಂಡಿದ್ದಾರೆ. ಹಾಗೆಯೇ ಸೌತ್ ಆಫ್ರಿಕಾ ಹಾಗೂ ಆಸ್ಟ್ರೇಲಿಯಾದ ತಲಾ ಇಬ್ಬರು ಬ್ಯಾಟರ್ಗಳಿಗೆ ಸ್ಥಾನ ನೀಡಿದ್ದಾರೆ. ಇದಾಗಿಯೂ ಇಂಗ್ಲೆಂಡ್, ನ್ಯೂಜಿಲೆಂಡ್ ಹಾಗೂ ವೆಸ್ಟ್ ಇಂಡೀಸ್ನ ಯಾವುದೇ ಬ್ಯಾಟರ್ಗಳನ್ನ ಎಬಿಡಿ ಹೆಸರಿಸಿಲ್ಲ ಅನ್ನೋದೇ ಅಚ್ಚರಿಯ ಸಂಗತಿಯಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV News.